ನಾವೆಲ್ಲ ಜೀರದಿಂದ ಇದ್ರು ಮುಳಬಾಗ ತಾಲೂಕಲ್ಲಿ ಅರವತ್ ಸಾವಿರ ಓಟ್ಲಿ ಅಧಿಕಾರ ಶಾಸನ ಅಲ್ಲ ಇವತ್ತು ಇರುತ್ತೆ ನಾಳೆ ಹೋಗುತ್ತೆ ನಾವು ನಮ್ಮ ಕರ್ಮಭೂಮಿ ಕೋಲಾರ ಆಗಿರೋದ್ರಿಂದ ಇಲ್ಲಿ ನಾವು ಸದಾ ಜೊತೆಯಲ್ಲಿ ಒಟ್ಟಿಗೆ ಸೇರಿ ಕೆಲಸ ಮಾಡ್ಬೇಕು ದ್ರೌಪದಮ್ಮ ಗುರುವಿನ ಕಳದ ಮಹೋತ್ಸವ ನಡೀತಾ ಇದೆ ಅದಕ್ಕೆ ಸ್ವಾಮೀಜಿಗಳು ಬಂದಿದ್ದಾರೆ ಲಕ್ಷ್ಮಣ್ಣು ಭಕ್ತ ಮಂಜಣ್ಣು ಉದಯ ಹಣ್ಣು ಸೀನಣ್ಣು ಲಂಕೇಶಣ್ಣು ಪಾಲ್ಗುನ ನಮ್ಮ ಮೈಕ್ ಶಂಕರ್ ಎಲ್ಲ ನಮ್ಮ ನಂದಕುಮಾರ್ ಅವರು ಡಿ ವೈಸ್ ಎಲ್ಲ ಭಕ್ತಾದಿಗಳೆಲ್ಲರೂ ಇದ್ದೀರಿ ಶರದ ಮಹೋತ್ಸವ ಅಂದ್ರೆ ದಿನ ಚಿಕ್ಕ ವಯಸ್ಸಿನ ನಾವು ರಾತ್ರಿ ಒಂದು ಗಂಟೆ ಎರಡು ಗಂಟೆ ಆದ್ರೂ ಬೆಂಚೂರಲ್ಲಿ ಕಾಯ್ಕೊಂಡಿದ್ದು ಮೂರು ಗಂಟೆಗೆ ಬಂದ್ರೆ ಹೋಗಿ ಆ ದೇವ್ರ ಪಾತ್ರರಾದ್ಮೇಲೆ ಹೋಗಿ ಮಲಗೋದು ಇನ್ನೊಂದು ಮತ್ತೊಂದು ಅದುವರೆಗೂ ಉಪಾಸನೆ ಇರ್ತಾ ಇದ್ರು ಆ ರೀತಿಯಲ್ಲಿ ಆ ದೇವರು ನಂಬಿದ್ರೆ ಯಾರಿಗು ಕೈಬಿಡಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ನಾವೆಲ್ಲ ಉದಾಹರಣೆಗಳು ಯಾಕಂದ್ರೆ ನಾವೆಲ್ಲ ಜೀರದಿಂದ ತೀರಗಳಾಗಿರ್ತಕ್ಕಂಥವ್ರು ಅದಕ್ಕೆ ಕಾರಣ ದೇವರು ನೀವೆಲ್ಲರೂ ಪ್ಪ ನೀವೆಲ್ಲಾರು ಸಂಸದ ಮಾಡ ಜೊತೆಯಲ್ಲಿದ್ರು ನೀವೆಲ್ಲರೂ ಜೊತೆಯಲ್ಲಿದ್ರಿ ಮುಳಬಾಗದ ತಾಲೂಕಲ್ಲಿ ಅರವತ್ತು ಸಾವಿರ ಓಟ್ ಲೀಡ್ ಜಿಲ್ಲೆಗೆ ಫಸ್ಟ್ ಎರಡು ಲಕ್ಷ ಹನ್ನೆರಡು ಸಾವಿರ ಓಟ್ ಲೀಡ್ ಕೊಟ್ಟು ಗೆಲ್ಸ್ ನಾಲ್ಕನೇ ತಾರೀಕವರ್ಗು ಇರ್ತೀನಿ ಅದಾದ್ಮೇಲೆ ಬೇರೆ ಬರ್ತಾರೆ ಅಧಿಕಾರ ಶಾಶ್ವಕ ಅಲ್ಲ ಇವತ್ತು ಇರುತ್ತೆ ನಾಳೆ ಹೋಗುತ್ತೆ ಮನುಷ್ಯನೇ ಗ್ಯಾರಂಟಿ ಇಲ್ಲ ಸಂದರ್ಭದಲ್ಲಿ ಅಧಿಕಾರ ಅನ್ನೋದು ಇದ್ದಂತ ಸಂದರ್ಭದಲ್ಲಿ ನಾವೇನು ಒಳ್ಳೇದ್ ಮಾಡಿದ್ರಿ ಏನು ಇತಿಹಾಸ ಬಿಟ್ಟು ಅನ್ನೋ ಬಂದಾಗ ಏನು ಅಷ್ಟ ಇಷ್ಟ ಸ್ವಲ್ಪ ಸಮಾಧಾನ ಇದೆ ಇನ್ನೂ ಹೆಚ್ಚಿನ ಜನ ಇನ್ನೂ ಜಾಸ್ತಿ ಜಾಸ್ತಿ ಬೇಕಾದಷ್ಟು ಕೆಲಸಗಳು ಮಾಡ್ಬೇಕು ಅನ್ನೋ ಕೃಪೆಯಿಂದ ಮುಳುಬಾಗಲಿಗೆ ಏನು ಆ ಚೌಟ್ರಿ ಕಟ್ತಾ ಇದ್ರು ಆ ಚೌಟ್ರಿಗೆ ಇದ್ ಮಾಡಬೇಕು ನಿಮ್ ಅಂತ ಕೇಳಿದಾಗ ನಾವು ಇಪ್ಪತ್ತಿಂದ ಇಪ್ಪತ್ತೈದು ಲಕ್ಷ ನಾವು ಇದ್ ಮಾಡ್ತೀವಿ ಅಂತ ಹೇಳಿ ಮಾಡಿದ್ರಿ ಅದೇ ರೀತಿಯಲ್ಲಿ ರೀತಿ ಆ ಚೌಟ್ರಿ ಕಟ್ಟಿದಾಗ ಅದಕ್ಕೂ ಸಹಾಯ ಮಾಡಿದ್ರಿ ನಮ್ ಕಾಲುಗಳ ಬಂದು ಹ ಕಾರಂಜಿ ಕಟ್ಟೆಯಲ್ಲಿ ನಾಲ್ಕು ರುಮ್ ಕಟ್ಕೊಡ್ಬೇಕು ಅಂತ ಹೇಳಿದ್ರು ಅದನ್ನು ಫಿನಿಶ್ ಆಗಿದೆ ಇನ್ನು ಬೇಕಾದಷ್ಟು ದೇವರ ಕೆಲಸಗಳಲ್ಲಿ ನಾವು ಮೊದಲಿಂದ ನಾನು ಮುಂದೆ ಇದ್ದೀವಿ ಮತ್ತೆ ನಮ್ಮ ಮೈಕ್ ಶಂಕರ್ ಅಲ್ಲಿ ಆ ಸರ್ಕಲ್ ಬ್ಯಾರಿ ಹೆಸರಿದೆ ಅದು ಏನಾದರೂ ಮಾಡಿ ಇದ್ ಮಾಡಬೇಕು ಅಂತ ಹೇಳಿದಾಗ ಅದಕ್ಕೆ ಹಣ ಬಿಡುಗಡೆ ಮಾಡಿ ಇವತ್ತಲ್ಲಿ ಅಲ್ಲಿ ಗೋಪುರ ಕಟ್ತಾ ಇದ್ದಾರೆ ಆರ್ಚ್ ಹಂಗಾಗಿ ದೇವಸ್ ದೇವ್ರ ಕೆಲಸಗಳಲ್ಲಿ ಮಾರ್ಕಂಡೇಶ್ವರ ಬೆಟ್ಟ ಇರ್ಬೋದು ನಮ್ಮ ಇತ್ತಿರ್ಬೋದು ಹಂಗಿರ್ಬೋದು ನಮ್ಮ ರಾಮಲಿಂಗೇಶ್ವರ ದೇವಸ್ಥಾನ ಇರ್ಬೋದು ಕೋಲಾರಮ್ಮ ದೇವಸ್ಥಾನ ಇರ್ಬೋದು ಸೋಮೇಶ್ವರ ದೇವಸ್ಥಾನ ಇರ್ಬೋದು ಈ ದೇವಸ್ಥಾನಗಳ ಡೆವಲಪ್ಮೆಂಟ್ ವಿಷಯದಲ್ಲಿ ಬಂದಾಗ ನೀವೇನು ಓಡ್ ಹಾಕಿ ನಮ್ಗೆ ಆಶೀರ್ವಾದ ಮಾಡಿದ್ರೆ ದೇವರ ಆಶೀರ್ವಾದದಿಂದ ಒಂದಷ್ಟು ಕೆಲಸಗಳನ್ನ ಮಾಡಿದ್ರಿ ಇನ್ನು ಮುಂದೆ ಮಾಡೋದಕ್ಕೂ ಬೇಕಾದಷ್ಟು ಜನ ಇರ್ತಾರೆ ನಾವು ನಮ್ ಕರ್ಮಭೂಮಿ ಕೋಲಾರ ಆಗಿರೋದ್ರಿಂದ ಅಧಿಕಾರ ಇರ್ಲಿ ಇಲ್ಲದೆ ಇರ್ಲಿ ಯಾವಾಗ್ಲೂ ದೇವರ ಕೆಲಸಗಳಲ್ಲಿ ಒಳ್ಳೆ ಕೆಲಸಗಳಲ್ಲಿ ನಾವು ಸದಾ ಜೊತೆಯಲ್ಲಿ ಒಟ್ಟಿಗೆ ಸೇರಿ ಕೆಲಸ ಮಾಡಬೇಕು ನನಗೆ ಶಿವಲಾಪುರದಲ್ಲಿ ಏನು ಮಠ ಇದೆ ಆ ಮಠದ ವಿಷಯದಲ್ಲಿ ಸಹಾಯ ಮಾಡ್ಬೇಕಂತ ಹೇಳಿ ಲಕ್ಷ್ಮಣ ಸುಮಾರು ಸಲ ಹೇಳಿದ್ರು ಅಧಿಕಾರ ಇಲ್ಲ ಅಂದ್ರೂ ದೇವರು ಚೆನ್ನಾಗಿಟ್ಟೆ ಬರ್ತೀವಿ ಸದಾ ನೀವು ಜೊತೆಲಿ ಇರ್ತೀರಿ ನಾವೆಲ್ಲ ಜೊತೆಲಿ ಇದ್ದು ಅಲ್ಲಿ ಏನೇನು ಕೆಲಸ ಮಾಡ್ಬೇಕಂತ ಹೇಳಿ ಮಾಡೋಣ ನಾವೆಲ್ಲ ಒಟ್ಟಿಗೆ ಸೇರಿ ಇವತ್ತೇನು ರ ಕಲಗ ನಡೀತಾ ಇದೆ ಆ ಕರಗದಲ್ಲಿ ಭಾಗವಹಿಸಿ ಆ ದೇವರು ಇನ್ನ ಹೆಚ್ಚಿನ ಎಲ್ಲ ವೇದಿಕೆ ಬರ್ತಕ್ಕಂಥ ಎಲ್ಲರಿಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲರಿಗೂ ಒಳ್ಳೆ ಆಯುಷ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ನಮ್ಮ ದೇಶ ನಮ್ಮ ರಾಜ್ಯ ಜನಕ್ಕೆ ಜನಕ್ಕೆಲ್ಲ ಟೋಟಲ್ ಆಗಿ ಒಳ್ಳೆ ಮಳೆ ಬೆಳೆ ಎಲ್ಲ ಆಗ್ಲಿ ಬರಗಾಲ ಜಾಸ್ತಿ ಆಗ್ಬಿಟ್ಟಿದೆ ಕೆರೆ ಕುಟ್ಟೆಗಳಲ್ಲೆಲ್ಲ ನೀರೆಲ್ಲ ಕಮ್ಮಿ ಆಗಿದೆ ರೈತರು ಸಂತೋಷವಾಗಿದ್ರೆ ಅದರಾದ್ರೂ ನಾವು ಸಂತೋಷವಾಗಿರೋದು ಅದೇ ರೀತಿಯಲ್ಲಿ ದೇವ್ನು ತೃಪ್ತಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕರ್ಗ ಬಂದಾಗ ಕರ್ಗ ಮಹೋತ್ಸವ ಮಾಡಿ ಮತ್ತೆ ಮತ್ತೆ ಇರಾಗೋದೆಲ್ಲ ನಾವು ಪ್ರತಿದಿನ ದಿನ ದೇವಸ್ಥಾನಕ್ಕೆ ಹೋಗಕ್ಕೆ ನಾವೆಲ್ಲರೂ ಶುರು ಮಾಡಿದ್ರೆ ನಮ್ಮಲ್ಲಿ ಇನ್ನೂ ಹೆಚ್ಚಿನ ಒಗ್ಗಟ್ಟು ಇರ್ತೈತೆ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತೇಳಿ ಇಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರೂ ಮುನ್ಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಬ